ಏನೈತಿ ವಾರದ ವಿಷಯ?
ತರಕಾರಿಗಳು,
ಮತ್ತ
ಸೊಪ್ಪುಗಳು,
ಹಾ, ಸೊಪ್ಪು ತರಕಾರಿಗಳು.
ಸೊಪ್ಪು ತರಕಾರಿಗಳು.
ವರುಣ, ಎದ್ದು ಬಾ. ಅತ್ತೋ, ಒಂದ್ ತರಕಾರಿ ತಗೋ ಯಾವ್ದಾರ. ಹಾ, ಏನದು?
ಟಮಾಟಿ.
ಟಮಾಟೊ. ಹೆಂಗೈತದ?
ತುಂಬಿಕಾಯಿ.
ದುಂಡಗೈತಿ. ಯಾವ ಕಲರ್ ಐತಪ್ಪ ಅದು?
ಕೆಂಪು ಕಲರ್.
ಏನ್ ಮಾಡ್ತಾರ ಅದ್ರಲ್ಲಿ?
ಪಲ್ಯ.
ಮತ್ತ?
ಸಾರಿಗೆ.
ಹಾ, ಗುಡ್. ಸುಮನ, ನೀ ಬಾ. ತಗೋತಿದಿ? ಯಾವ ತಗೋತಿ ತಗೋ.
ಟೀಚರ್ ಟೀಚರ್ ಸುಮಾನ ಹಿಂದೇನು?
ಹಾ, ಏನದು?
ದಾಡದು ಬೆಂಡೆಕಾಯಿ.
ಬೆಂಡೆಕಾಯಿ. ಹೆಂಗೈತದ ನೋಡಾಕ? ಯಾವ ಕಲರ್ ಐತಿ?
ಹಸಿರು.
ಹಸಿರು. ಏನ್ ಮಾಡ್ತಾರ ಅದ್ರಲ್ಲಿ?
ಉಳಿತಾ ಟೀಚರ್.
ಹಾ, ಹುರಿತಾರ, ಪಲ್ಯನೂ ಮಾಡ್ತಾರ. ಇಡ್ವಾ. ವಿನೋದ ಬಂದ ಈಗ. ವಿನೋದ ಬಾ, ಎದ್ ಬಾ. ಒಂದ್ ತರಕಾರಿ ತಗೋ ಯಾವ್ದಾರ. ಏನ್ಪಾ ಅದು? ಏನದು? ಉಳ್ಳಾಗಡ್ಡಿ. ಏನ್ ಮಾಡ್ತಾರ ಅದ್ರಲ್ಲೇ? ಅದನ್ನ ಹೆಚ್ಚ ಅದನ್ನ ಹೆಚ್ಚ್ತಿರ್ತಾರಲ್ಲ, ಉಳ್ಳಾಗಡ್ಡಿ ಹೆಚ್ಚುವಾಗ ಕಣ್ಣೀರ್ ಯಾಕೆ ಬರ್ತಾವು? ಕಾಕಿರ್ ಕಣ್ಣುರಿತಾವದಿಲ್ಲ ಹೆಚ್ಚುವಾಗ ಕಾಕಿರ್ತದ.
ಕಣ್ಣುರಿತಾವ.
ಎದಕ್ ಉಪಯೋಗಿಸ್ತಾರ ಅದನ್ನ? ಯಾವ ಅಡ್ಗಿಗೆ ಹಾಕ್ತಾರ ಅದನ್ನ?
ಕಣ್ಣಿಗೆ.
ಮತ್ತ
ಶಾವಿಗೆ.
ಮತ್ತ ಪಲ್ಯಕ್ಕ. ಗುಡ್.
ಪಲ್ಯಕಾಯಿ.
ಇಡಪ ಅದಲ್ಲಿ. ಕುಶಾಲ, ಯಾವ ತರಕಾರಿ ತಗೋತಿ ತಗೋ. ಏನದು? ಕರಿಬೇವು. ಎದಕ್ಕೆ ಉಪಯೋಗಿಸ್ತಾರಪ್ಪ ಅದನ್ನ? ಅದು ಸೊಪ್ಪುನು ತರಕಾರಿನೋ? ಏನದು? ಸೊಪ್ಪೋ ಇಲ್ಲ ತರಕಾರಿನೋ ಅದು?
ಕರಿಬೇವು.
ಸೊಪ್ಪು. ಕರಿಬೇವಿನ ಸೊಪ್ಪು ಎದಕ್ಕೆ ಉಪಯೋಗಿಸ್ತಾರ ಅದನ್ನ? ಒಗ್ಗರಣೆಗೆ.
ಒಗ್ಗರಣೆಗೆ.
ಒಗ್ಗರಣೆಗೆ ಉಪಯೋಗಿಸ್ತಾರದಿಲ್ಲ. ಯಾವ ಕಲರ್ ಐತದು? ಹ್ಞೂ, ಇಡಲ್ಲಿ. ವೈಭವ, ತರಕಾರಿ ತಗೋ ಯಾವ್ದಾರ ಒಂದು. ಏನದು?
ಬಸಳೆ ಸೊಪ್ಪು.
ಬಸಳೆ ಸೊಪ್ಪು. ಎದಕ್ಕೆ ಉಪಯೋಗಿಸ್ತಾರ ಅದನ್ನ?
ಸಾರಿಗೆ.
ಸಾರಿಗೆ. ಹೆಂಗೈತದು?
ಹಸು.
ಹಸಿರು ಕಲರ್ ಐತಿ. ನೋಡಾಕ ಹೆಂಗೈತಿ?
ಹೆಂಗೈತದ?
ಅಂಗಡಿಗೆ ಹೋಗ್ತಿದ್ದಾನೆ ಪರಮ.
ರೌಂಡ್.
ಮತ್ತೇನ್ ಮಾಡ್ತಾರಪ್ಪ ಅದ್ರಲ್ಲೇ?
ಸೊಪ್ಪಿನ ಸಾರು.
ಹಾ, ಗುಡ್. ಇಡಪ್ಪ ಅಲ್ಲೇ. ಅದಿತಿ, ನೀ ಬಾ.
ಮೆಣಸಿನ್ಕಾಯಿ ತಗೋ.
ಏನದು?
ಆಲೂಗಡ್ಡೆ.
ಆಲೂಗಡ್ಡಿ. ಹೆಂಗೈತ್ವಾ ಅದು?
ರೌಂಡ್.
ರೌಂಡ್ ಆಗೈತಿ. ಹೆಂಗೈತಿ?
ರೌಂಡ್.
ಏನ್ ಮಾಡ್ತಾರ ಅದ್ರಲ್ಲಿ? ಏನ?
ಒಳ್ಳೆ.
ಏನು? ಏನ್ ಮಾಡ್ತಾರ ಮತ್ತ?
ಒಳ್ಳೆ.
ಚಿಪ್ಸ್. ಚಿಪ್ಸ್ ಮಾತ್ರ ನೆನಪಿರ್ತೈತಿ. ಹ್ಮ್, ಇಡ ಅಲ್ಲಿ. ಏನದು?
ಮುಳಗಾಕಾಯಿ.
ಏನು?
ಮುಳಗಾಕಾಯಿ.
ಆ ಮುಳಗಕಾಯಿ, ಮುಳಗಾಯಿ. ಏನ್ ಮಾಡ್ತಾರಪ್ಪ ಅದ್ರಲ್ಲಿ?
ಪಲ್ಯ ಮಾಡ್ತಾರೆ.
ಮತ್ತ?
ಮತ್ತೆ ಮತ್ತೆ ಬಜ್ಜಿ.
ಬಜ್ಜಿನೂ ಮಾಡ್ತಾರ ಅದಿಲ್ಲ? ಹ್ಮ್, ಹೆಂಗೈತದ್ ನೋಡಾಕ? ಹೆಂಗೈತಿ?
ಮುಳ್ಳೆ.
ಮುಳ್ಳೈತ್ನ ಅದ್ರಾಗ? ಯಾವ ಕಲರ್ ಐತದ?
ಕೆಂಪು ಕಲರ್ ಬಣ್ಣ.
ನೇರಳೆ ಬಣ್ಣ ಐತಿ ಅದಿಲ್ಲ? ಗುಡ್, ಇಡಪ್ಪ ಅಲ್ಲಿ.
ಮಡಚ್ಕೊಲೆ.
ಎದ್ದು ಬಾ. ಹಾ, ಏನದು?
ಹ್ಮ್.
ಏನದು?
ಹೀರಿಕಾಯಿ.
ಏನದು?
ದೊಂಡೆಕಾಯಿ.
ಹೆಂಗೈತಿ ಕಲರ್ ಅದು?
ಹ್ಮ್. ಹಸಿರು.
ನೋಡಾಕ ಹೆಂಗೈತದು?
ರೌಂಡ್.
ರೌಂಡ್ ಆಗೈತದಿಲ್ಲ? ಏನ್ ಮಾಡ್ತಾರ ಅದ್ರಲ್ಲಿ?
ಪಲ್ಯ.
ಪಲ್ಯ ಮಾಡ್ತಾರ. ಗುಡ್, ಇಡಪ್ಪ ಅಲ್ಲಿ. ಬಾ ಚಂದನ, ತರಕಾರಿ ತಗೋ ಒಂದ. ಹಾ, ಏನದು?
ಹೀರಿಕಾಯಿ.
ಹೆಂಗೈತದು?
ಉದ್ದು.
ಅದ್ರ ಮೇಲೆ ಏನೈತಿ?
ರೌಂಡ್.